ವೀಕ್ಷಕರೇ ನಮಸ್ಕಾರ. ದಿನದಿಂದ ದಿನಕ್ಕೆ ಬಿಗ್ ಬಾಸ್ ರಂಗೇರ್ತಾ ಇದೆ. ಈಗ ಬಿಗ್ ಬಾಸ್ ಅವರೊಂದು ಹೊಸ ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ಈಗಾಗಲೇ ಒಂದ್ ಕಡೆ ರಾಣಿಯಾಗಿ ಮೋಕ್ಷಿತ ಅವರಿದ್ದಾರೆ, ಮತ್ತೊಂದು ಕಡೆ ರಾಜ ಆಗಿ ಮಂಜು ಅವರಿದ್ದಾರೆ. ಇವರಿಬ್ಬರ ನಡುವೆ ಟೀಮ್ ಮಾಡಿದ್ದಾರೆ. ಸೊ ಇವರಲ್ಲಿ ಯಾರು ಗೆಲ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಬಿಗ್ ಬಾಸ್ ಅವರು ಒಂದು ಹೊಸ ಟಾಸ್ಕ್ ಅಂದ್ರೆ ಮಣ್ಣಿನ ಅಸ್ತ್ರ ಅನ್ನೊಂದು ಟಾಸ್ಕ್ ಕೊಟ್ಟಿದ್ದಾರೆ. ಇದರಲ್ಲಿ ದೊಡ್ಡದಾಗಿ ಗಲಾಟೆಗಳಾಗಿದೆ. ಸೊ ಇವರಿಗೆ ತ್ರಿವಿಕ್ರಮ್ ಅವ್ರಿಗೆ ರಜತ್ ಅವರು ಸಿಕ್ಕಾಪಟ್ಟೆ ಹಾನಿಯನ್ನ ಮಾಡಿದ್ದಾರೆ. ಹಾಗೆ ಧನರಾಜ್ ಅವ್ರಿಗೆ ಶಿಶಿರ್ ಅವರು ಕೂಡ ಏಟನ್ನ ಮಾಡಿದ್ದಾರೆ. ಹಾಗಿದ್ರೆ ಎಕ್ಸಾಕ್ಟ್ ಆಗಿ ಏನಾಯ್ತು ಇದೆಲ್ಲದ್ರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಣ್ಣಿನ ಅಸ್ತ್ರ ಅನ್ನೋ ಒಂದು ಟಾಸ್ಕ್ ಕೊಟ್ಟಿರ್ತಾರೆ. ಸೊ ನೀವು ಆಗ್ಲೇ ನೆನ್ನೆ ನೋಡಿದ್ರಿ ಅನ್ಸುತ್ತೆ, ಒಂದು ದೊಡ್ಡದಾಗಿರುವಂತಹ ವಾಲಲ್ಲಿ ಒಂದು ಪಿರಂಗಿಯನ್ನ ಇಟ್ಟಿರ್ತಾರೆ. ಸೊ ಅದ್ರೊಳಗಡೆಯಿಂದ ಮಣ್ಣಿನ ಒಂದು ಜೇಡಿ ಮಣ್ಣು ಬೀಳ್ತಾ ಇರುತ್ತೆ. ಸೊ ಅದನ್ನ ಅವರು ಎತ್ಕೊಂಡು ಹೋಗಿ ಕೆಲವು ಅಂದ್ರೆ ಬಿಗ್ ಬಾಸ್ ಅವರು ಕೊಟ್ಟಿರುವಂತಹ ಆಕಾರಗಳನ್ನ ಮಾಡಬೇಕಾಗತ್ತೆ. ಸೊ ಇದರಲ್ಲಿ ಮೋಕ್ಷಿತ್ ಅವರ ತಂಡ ಒಂದು ಸೈಡ್ ಮಾಡ್ತಾ ಇರುತ್ತೆ, ಮಂಜು ಅವರ ತಂಡ ಮತ್ತೊಂದು ಸೈಡ್ ಮಾಡ್ತಾ ಇರುತ್ತೆ. ಬಿಗ್ ಬಾಸ್ ಅವರು ಎರಡು ತಂಡಗಳನ್ನ ನೋಡಿನೇ ಕೊಟ್ಟಿದ್ದಾರೆ. ಒಂದ್ ಕಡೆ ರಜತ್ ಅವರು ಸ್ಟ್ರಾಂಗ್ ಆಗಿದ್ದಾರೆ, ಮತ್ತೊಂದು ಕಡೆ ತ್ರಿವಿಕ್ರಮ್ ಅವರು ಸ್ಟ್ರಾಂಗ್ ಆಗಿದ್ದಾರೆ. ಸೊ ಅಂದ್ರೆ ಎಲ್ಲೂ ಕೂಡ ಮೋಸ ಆಗ್ಬಾರ್ದು ಅನ್ನೋ ರೀಸನ್ಗೋಸ್ಕರ ಈ ಟಾಸ್ಕ್ನಲ್ಲಿ ಮೊದಲು ಇವರು ರಜತ್ ಹಾಗೆ ತ್ರಿವಿಕ್ರಮ್ ಅವರ ನಡುವೆ ಸ್ವಲ್ಪ ದೊಡ್ಡದಾಗಿ ಜಗಳ ಆಗತ್ತೆ. ಸೊ ತ್ರಿವಿಕ್ರಮ್ ಅವ್ರನ್ನ ಬೇಕು ಬೇಕು ಅಂತಾನೆ ರಜತ್ ಅವರು ಗೋಡೆಗೆಲ್ಲ ಜೋರಾಗಿ ತಳ್ತಾರೆ. ಹಾಗೆ ಪಕ್ಕದಲ್ಲಿ ಇಟ್ಟಿದ್ದಂತಹ ಇದು ಏನು ಹೀರಿ ಈಟಿ ಅಂತ ಹೇಳ್ತಾರಲ್ಲ, ಸೊ ಆ ಆ ಒಂದು ಕಂಬಿಗಳಿಗೆಲ್ಲರಿಗೂ ಎಲ್ಲದಕ್ಕೂ ಕೂಡ ತಳ್ತಾರೆ. ಸೊ ಸಿಕ್ಕಾಪಟ್ಟೆ ಹೇಟ್ ಕೂಡ ಆಗುತ್ತೆ. ಮತ್ತೊಂದು ಕಡೆ ಧನರಾಜ್ ಅವರು ಅಷ್ಟೊಂದು ಸ್ಟ್ರಾಂಗ್ ಆಗಿಲ್ಲ. ಆದ್ರೆ ಧನರಾಜ್ ಮತ್ತೆ ಶಿಶಿರ್ ಅವರ ನಡುವೆನೂ ಕೂಡ ಈ ಒಂದು ಸಮಯದಲ್ಲಿ ಜಗಳಗಳಾಗ್ತವೆ. ಕೆಲವು ತಡೆಯುವಂತ ವಿಚಾರಗಳು, ಕಿತ್ಕೊಳ್ಳುವಂತ ವಿಚಾರಗಳಾಗ್ತವೆ. ಸೊ ಇವಾಗ ಎತ್ತಿ ಬಿಸಾಕ್ತಾರೆ, ಹಾಗೆ ನೆಲಕ್ಕೆ ಕುಕ್ತಾರೆ ಧನರಾಜ್ ಅವ್ರನ್ನ. ಹಾಗೆ ನೆಕ್ಸ್ಟ್ ಮಂಜು ಅವ್ರು ಎಂಟ್ರಿ ಆಗ್ತಾರೆ ಈ ಒಂದು ಟಾಸ್ಕ್ನಲ್ಲಿ. ಈ ರೀತಿಯಾಗಿ ರೌಡಿಯಾಗಿ ಬಿಹೇವ್ ಮಾಡೋದಾಯ್ತು ಅಂದ್ರೆ ನಾವು ಆಡ್ತೀವಿ ಅಂತೇಳಿ ರಜತ್ ಅವ್ರಿಗೆ ವಾರ್ನಿಂಗ್ ಕೂಡ ಕೊಡ್ತಾರೆ. ಎದುರ್ಕೊಂಡಿರೋದಲ್ಲ, ಐವತ್ತು ದಿನದಲ್ಲೇ ಎದುರ್ಕೊಂಡಿದ್ದೀರಾ ನೀವು, ಆಟವನ್ನ ಆಡ್ತಿದ್ದೀರಾ ಅಂತೇಳಿ ರಜತ್ ಅವರು ಉಗ್ರಂ ಮಂಜು ಅವ್ರಿಗೂ ಕೂಡ ಹೇಳ್ತಾರೆ. ಇವರಿಬ್ಬರ ನಡುವೆ ಮಾತಿನ ಚಕಮಕಿ ಆಗುತ್ತೆ. ಒಟ್ನಲ್ಲಿ ಈ ಟಾಸ್ಕ್ನಲ್ಲಿ ಸಿಕ್ಕಾಪಟ್ಟೆ ಹಿಟ್ ಆಗಿದೆ ಆ ಕೆಲವು ಸ್ಪರ್ಧೆಗಳಿಗೆ. ಅದರಲ್ಲೂ ತ್ರಿವಿಕ್ರಮ್ ಅವ್ರಿಗೆ ತುಂಬಾ ಹೇಟ್ ಆಗಿದೆ, ಕೈಗೆಲ್ಲ ಸ್ಕ್ರಾಚ್ ಎಲ್ಲ ಆಗಿದೆ. ಈಗಾಗಲೇ ಹಳೆ ಟಾಸ್ಕ್ಗಳಲ್ಲೂ ತ್ರಿವಿಕ್ರಮ್ ಅವ್ರಿಗೆ ಕೈಗೆಲ್ಲ ಹೇಟ್ ಆಗಿದೆ ಪಾಪ. ಇನ್ನು ಧನರಾಜ್ ಅವ್ರಿಗೂ ಕೂಡ ಅಷ್ಟೇ ಹೇಟ್ ಆಗಿದೆ. ಒಟ್ನಲ್ಲಿ ಬಿಗ್ ಬಾಸ್ ಅವರು ಕೊಡುವಂತಹ ಟಾಸ್ಕ್ಗಳು ಇದೇ ರೀತಿಯಾಗಿ ಇರ್ತಾವ ಅಂತ ಕೇಳೋದಾಯ್ತು ಅಂದ್ರೆ ಖಂಡಿತವಾಗ್ಲೂ ಆ ಟಾಸ್ಕ್ ಪರ್ಟಿಕ್ಯುಲರ್ ಆಗಿ ಅವರ ಒಂದು ಒಡದಾಟ ಜಗಳಕ್ಕೆ ಸೀಮಿತವಾಗಿರೋ ತರನೇ ಮೀಸಲಾತಿ ಇರುತ್ತೆ. ಅದನ್ನ ಹೊರತುಪಡಿಸಿ ಅವರು ಆಟವನ್ನ ಆಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆಡ್ಬೋದು. ಆದ್ರೆ ಬಿಗ್ ಬಾಸ್ ಅವರು ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು, ಗಲಾಟೆನಾದ್ರೂ ಮಾಡ್ಕೊಳ್ಳಿ, ಒಡೆದಾಡ್ಕೊಂಡಾದ್ರೂ ಸಾಯಿರಿ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಸೊ ಈ ಎಲ್ಲ ವಿಚಾರಗಳು ಅಲ್ಲಿರುವಂಥ ಸ್ಪರ್ಧಿಗಳ ಮನಸ್ಸನ್ನ ಕೆಡಿಸುತ್ತೆ. ಈಗ ನಿನ್ನೆನೆ ನಾನು ಕ್ಯಾಪ್ಟನ್ ರೂಮ್ಗೆ ಹೋಗ್ಬೋದಾ ಬಿಗ್ ಬಾಸ್ ಅಂತ ಕೇಳಿದಾಗ, ಸೊ ನೀವು ಮಹಾರಾಣಿ, ಅವರು ಮಹಾರಾಜ, ಅವರು ಕ್ಯಾಪ್ಟನ್, ಸೊ ನೀವು ಕ್ಯಾಪ್ಟನ್ ರೂಮ್ಗೆ ಹೋಗೋದು ಬಿಡೋದು ಅದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತಾರೆ. ಸೊ ಅವಾಗ ಅವ್ರು ಆಬ್ವಿಯಸ್ಲಿ ಹೋಗೇ ಹೋಗ್ತಾರೆ. ಹೋಗೋದು ಬೇಡ ಅಥವಾ ಹೋಗಿ ಅಂತ ಹೇಳಿದ್ರೆ ಯಾವ್ದಾದ್ರು ಒಂದು ಮಾಡ್ತಿದ್ರು. ಸೊ ನಿಮ್ಮ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಅಂತ ಈ ಟಾಸ್ಕ್ನಲ್ಲೂ ಅದೇ ರೀತಿಯಾಗಿ ಮಾತಾಡೋದ್ರಿಂದ ಸೊ ಗಲಾಟೆಗಳಾಗಿದ್ದಾವೆ, ತುಂಬ ಹೇಟ್ಗಳಾಗಿದ್ದಾವೆ. ಕೆಲವು ಸ್ಪರ್ಧಿಗಳು ಟ್ರೀಟ್ಮೆಂಟ್ಗಂತ ಆಸ್ಪತ್ರೆಗೆ ಹೋಗಿ ಮತ್ತೆ ರಿಟರ್ನ್ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಒಟ್ಟಿನಲ್ಲಿ ಇದಿಷ್ಟು ಲೇಟೆಸ್ಟ್ ಅಪ್ಡೇಟ್. ಇಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅಂತ ಹೇಳಿದ್ರೆ ರಜತ್ ಅವರು ತುಂಬ ಅಗ್ರೆಸಿವ್ ಆಗಿ ಆಟವನ್ನ ಆಡ್ತಾರೆ. ಸೊ ಅದನ್ನು ಅವರು ಕಂಟ್ರೋಲ್ ಮಾಡ್ಕೊಳ್ಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಬೇರೆಯವ್ರಿಗೂ ಕೂಡ ಅದು ಹಾನಿ ಆಗತ್ತೆ. ಸೊ ಇವರಿಗೆ ದೈಹಿಕ ಶಕ್ತಿ ಇದೆ ಅಂತಂದ ಮಾತ್ರಕ್ಕೆ ಯಾರನ್ನು ಬೇಕಾದ್ರೂ ಹೇಗೆ ಬೇಕಾದ್ರೂ ಹೊಡೆದಾಡ್ತೀನಿ ಅನ್ನೋದು ತಪ್ಪಾಗುತ್ತೆ. ಇದಿಷ್ಟು ಲೇಟೆಸ್ಟ್ ಅಪ್ಡೇಟ್ ವೀಕ್ಷಕರೇ. ನಿಮ್ಮ ಪ್ರಕಾರ ಇಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು, ಯಾವ ಟೀಮ್ ಗೆಲ್ಲಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.